SAMMER CAMP ಇದೆ ಆಯ್ತಾ ಇವ್ರದ್ದು. ಸೈ ಸ್ಕೂಲ್ ಆಫ್ ಇಂಡಿಯಾ KR ಪೇಟೆಯಲ್ಲಿ ಏಪ್ರಿಲ್ 1ರಿಂದ, ಏಪ್ರಿಲ್ 1 ಆಯ್ತಾ, 1ರಿಂದ ಮೇ 20ರವರೆಗೆ ಬೇಸಿಗೆ ಶಿಬಿರ. 3 ಇಯರ್ಸ್ ಇಂದ 20 ಇಯರ್ಸ್ ವರೆಗೂ ಜಾಯ್ನ್ ಆಗ್ಬೋದು. ನೀವು ಸೇರ್ಕೊಳ್ತೀರಾ? ಸೇರ್ಕೊಳ್ತೀರಾ ಇಲ್ವಾ? ಏನೇನಿರುತ್ತೆ? ಡ್ಯಾನ್ಸು, ನಾಟಕ, ಗಾಯನ, ಗಾಯನ ಅಂದ್ರೆ ಸಾಂಗ್ ಹೇಳೋದು, ಯೋಗ, ಸ್ಪೋಕನ್ ಇಂಗ್ಲಿಷ್, ಚಿತ್ರಕಲೆ ಮತ್ತು ಗೇಮ್ಸ್ ಇರುತ್ತೆ. ಮತ್ತೆ ಮಣ್ಣಿನ ಕೆಲಸ
ಹಾಂ, ಮಣ್ಣಿಂದು ಕ್ಲೇ ಮಾಡಿ.
ಕ್ಲೇ ಮಾಡ್ಲಿಂಗು ಮತ್ತೆ ಕತೆ ಹೇಳೋದು ಇತ್ಯಾದಿ ಆಯ್ತಾ?
Swimming pool ಇರುತ್ತೆ.
ಇಷ್ಟು ಸ್ವಿಮ್ಮಿಂಗ್ ಪೂಲ್ ಇರುತ್ತಂತೆ. ಸೇರ್ಕೊಳ್ಳಿ ಐತೆ ಎಲ್ಲರೂ.
ಲೀಡರ್ ಎಲ್ಲ ಮೇಲೆ. ಏ ನೋ, ಪಾಂಪ್ಲೆಟ್ ಕೊಟ್ಟು ಪಾಂಪ್ಲೆಟ್ಸು.
ಪಾಂಪ್ಲೆಟ್ ಇಟ್ಕೊಳ್ರೋ.
ಹಾಂ.